ಇವತ್ತು ಬಲ್ಲಾಲ್ಸ್ ಕ್ಯಾಬೂಸಲ್ಲಿ ಮಾವಿನ ಹಣ್ಣಿನ ಒಂದು ಸ್ಪೆಷಲ್ ಆದ ಡಿಶ್ ಮಾಡುವನ, ಸೈಡ್ ಡಿಶ್ ಇದು. ಮೊದಲಿಗೆ ಒಂದು ಹಣ್ಣಾದ ಮಾವಿನ ಹಣ್ಣನ್ನು ಈ ರೀತಿ ಕಟ್ ಮಾಡ್ಕೊಂಡಿಟ್ಟಿದ್ದೇನೆ. ಒಂದು ಬಿಸಿಯಾದ ಪ್ಯಾನಿಗೆ 2ರಿಂದ 4 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ, 1 ಟೇಬಲ್ ಸ್ಪೂನ್ ಸಾಸಿವೆ, ಉದ್ದಿನಬೇಳೆ, ಕರಿಬೇವನ್ನು ಹಾಕಿಕೊಂಡು ಒಂದು ಘಾಟಿ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡೆ. ಮಂದ ಉರಿಯಲ್ಲಿ ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಳುವ. ನಂತರ ಇದಕ್ಕೆ ನಾನು ಒಂದು 4 ಕಾಯಿ ಮೆಣಸನ್ನು ಉದ್ದಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡು 1 ಇಂಚಿನಷ್ಟು ಶುಂಠಿ ಹಾಗೂ 5 ಬೆಳ್ಳುಳ್ಳಿ ಎಸಳುಗಳನ್ನು ಸಿಪ್ಪೆ ತೆಗೆದು ಕಟ್ ಮಾಡಿಕೊಂಡು ಹಾಕ್ಕೊಂಡೆ ಸ್ನೇಹಿತರೆ. ಕೇವಲ ಕಾಯಿ ಮೆಣಸು ಮಾತ್ರ ಈ ಪದಾರ್ಥಕ್ಕೆ ಖಾರವನ್ನು ಕೊಡುವಂಥದ್ದು. ಹಣ್ಣಾದ ಮಾವಿನ ಹಣ್ಣನ್ನು ಹಾಕ್ಕೊಂಡೆ. ಹೋಳುಗಳನ್ನು ನೋಡಿ ನಿಧಾನವಾಗಿ ಕೈಯಾಡಿಸ್ಕೊಳ್ಬೇಕು. ಸ್ವಲ್ಪ ಕುಕ್ಕಾದರೆ ಸಾಕು, ಈ ಮಾವಿನ ಹಣ್ಣು ಸಾಫ್ಟ್ ಆಗುವವರೆಗೆ ಕುಕ್ ಮಾಡಿಕೊಳ್ಳುವಂಥದ್ದು. ಎಸ್, ಆಲ್ಮೋಸ್ಟ್ ಈಗ ಆಗ್ತಾ ಬಂದಿದೆ. 5ರಿಂದ 10 ನಿಮಿಷದೊಳಗೆ ಈ ರೆಸಿಪಿಯನ್ನು ರೆಡಿ ಮಾಡ್ಕೊಳ್ಬಹುದು. ಸೀಸನ್ ಬೇರೆ ಮಾವಿನ ಹಣ್ಣಿದ್ದು. ನಂತರ 2 ಗ್ಲಾಸ್ನಷ್ಟು ದಪ್ಪ ಮೊಸರನ್ನು ಹಾಕಿಕೊಂಡೆ. ಒಂದು ಎರಡೇ ಎರಡು ನಿಮಿಷ ಸ್ನೇಹಿತರೆ ಫ್ಲೇಮನ್ನು ಆಫ್ ಮಾಡ್ಕೊಳ್ಬೇಕು. ಮತ್ತೆ ತುಂಬ ಕುದ್ರದು ಒಡೆಯುವ ಚಾನ್ಸಸ್ ಇರ್ತದೆ ಮೊಸರು, ಹಾಗಾಗಿ ಎಸ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ಲೇಮನ್ನು ಪಟ್ಟಂತ ಆಫ್ ಮಾಡಿಕೊಳ್ಳುವ. ಎಸ್, ಅದ್ಭುತವಾದ ಮಾವಿನ ಹಣ್ಣಿನ ಸೈಡ್ ಡಿಶ್ ಇನ್ನೇನು ರೆಡಿ ಆಗ್ತದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಇದನ್ನು ಟೇಸ್ಟ್ ಮಾಡ್ಕೊಳ್ಳಿಕ್ಕೆ ಸಖತ್ತಾಗಿರ್ತದೆ ಸ್ನೇಹಿತರೆ. ಈ ರೆಸಿಪಿ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಬಲ್ಲಾಲ್ಸ್ ಕ್ಯಾಬೂಸನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. So thanks for watching.